Davanagere ಪಟ್ಟಣ ಇವತ್ತು ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಅಮ್ಜದ್ ಅನ್ನುವಂಥ medical shop ಓನರ್ ಮಾಡಿರುವಂಥ ಏನು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆತನ ವಿರುದ್ಧ ಸಾಕಷ್ಟು ಆಕ್ರೋಶ ಭುಗಿಲೆದ್ದಿರುವಂಥದ್ದು. ಸುಮಾರು ಇಪ್ಪತ್ತಕ್ಕೂ ಅಧಿಕ ಸಂಘಟನೆಗಳು ಏನು ಇವತ್ತು ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಸೊ ನಮಗೆ ದೃಶ್ಯದಲ್ಲಿ ತೋರಿಸ್ತೇನೆ. ಇನ್ನು ಪ್ರಮುಖವಾಗಿ ಆ ಮೆಡಿಕಲ್ ಶಾಪ್ನವರೇ ಅಂತಂದರೆ ಅಮ್ಜದ್ನು ಸಹ ಇವನು ಒಬ್ಬ medical shop ಓನರ್ ಆಗಿದ್ದ. ಸೊ ಆತನಿಗೆ ನಮ್ಮ ಸಪೋರ್ಟ್ ಇಲ್ಲ ಇಂಥ ಕೆಲಸಗಳಿಗೆ ಅಂತೇಳಿ ಏನು ಅದನ್ನು ತಿಳಿಸೋದಕ್ಕೆ ಚನ್ನಗಿರಿಯ ಔಷಧ ವ್ಯಾಪಾರಿಗಳ ಸಂಘವೂ ಸಹ ಈ ಬಂದ್ಗೆ ಒಂದು ಬೆಂಬಲವನ್ನು ನೀಡಿರುವಂಥದ್ದು. ಅದರ ಜೊತೆಗೆ ನಗರದಲ್ಲಿರುವಂಥ ಎಲ್ಲ medical shop ಓನರ್ಗಳು ಮತ್ತು ಅಲ್ಲಿಯ ಸಿಬ್ಬಂದಿಗಳು ಬಂದು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಏನು ಅಮ್ಜದನ ಕೃತ್ಯವನ್ನು ಖಂಡಿಸುವ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಆತನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಉಗ್ರವಾದ ಶಿಕ್ಷೆ ಆಗಬೇಕು, ಮುಂದೆ ಏನು ಇಂತಹ ಘಟನೆಗಳು ನಡೆಯದಂತೆ ಏನು ಒಂದು ಪಾಠ ಆಗಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಸಹ ಮಾಡ್ತಿರುವಂಥದ್ದು. ಇದರ ಜೊತೆಗೆ ಲಯನ್ಸ್ ಕ್ಲಬ್ ವತಿಯಿಂದ ಸಹ ಏನು ಇಲ್ಲಿ ಆ ಒಂದು ಪ್ರತಿಭಟನೆಯಲ್ಲಿ ಭಾಗಿರುವಂಥವ್ರು ಸಹ ಒಂದು ಬೆಂಬಲವನ್ನು ಘೋಷಿಸಿರುವಂಥದ್ದು. ಸೊ ನಾನೀಗ medical shop ಏನು ಈ ಸಂಘಟನೆಯವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ನಿಜಕ್ಕೂ ಅಮ್ಜದ್ ಒಬ್ಬ ಏನು ಔಷಧ ಅಂಗಡಿ ಮಾಲೀಕ. ಸೊ ಆತನ ಕೃತ್ಯ ಕೃತ್ಯವನ್ನು ತಾವು ಖಂಡಿಸೋದಾದರೆ
ಅವನು ಹಮ್ಜದ್ದನ್ನ ಕೃತ್ಯವನ್ನು ನಾವು ಭಾಳ ಉಗ್ರವಾಗಿ ಖಂಡಿಸ್ತೀವಿ. ಇಂಥ ಹೀನ ಕೃತ್ಯವನ್ನು ಮಾಡಿರುವವನಿಗೆ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ಆಗಲಿ ಅಂತೇಳಿ ನಮ್ಮ ಔಷಧಿ ವ್ಯಾಪಾರಿಗಳ ಸಂಘ ಮತ್ತು ಲಯನ್ಸ್ ಕ್ಲಬ್ ವತಿಯಿಂದ ನಾವು ಉಗ್ರವಾಗಿ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ನಾವು ಸರ್ಕಾರದಲ್ಲಿ ಮತ್ತು ಕಾನೂನಿನಲ್ಲಿ ಮನವಿ ಮನವಿ ಮಾಡ್ಕೊತೀವಿ.
ಸರ್, ಈಗ ತಾವು ಔಷಧ ಅಂಗಡಿ ವ್ಯಾಪಾರಿ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಅವ್ರಿಗೂ ನಿಮ್ಗೆ ಎಲ್ಲೋ ಎಲ್ಲೋ ಒಂದು ಕಡೆ ಸಂಪರ್ಕ ಇರುತ್ತೆ. ಸೊ ಆ ರೀತಿ ಏನಾದರೂ ಸಂಪರ್ಕ ಇತ್ತಾ, ಹೇಗಿದ್ದ ವ್ಯಕ್ತಿ ಏನು ಅಂತ?
ವ್ಯಕ್ತಿಯನ್ನು ನಾವು ಆ ರೀತಿ ಯಾವತ್ತೂ ಗುರುತಿಸಿರಲಿಲ್ಲ. ಈಗ ಈ ಕೃತ್ಯ ನಡೆದಾಗ ನಾವು ಅವನನ್ನು ಇಮ್ಯಾಜಿನೇಷನ್ ಈ ಥರ ಈ ಥರ ವ್ಯಕ್ತಿನ ಅವನು ಅನ್ನೋದನ್ನು ನಾವು ನಿಜವಾಗ್ಲೂ ಇಮ್ಯಾಜಿನ್ ಮಾಡ್ಕೊಳಕ್ಕೆ ನಮಗೆ ಅಸಹ್ಯ ಅನ್ನಿಸ್ತಾ ಇದೆ. ಆ ಥರ ಕೃತ್ಯವನ್ನು ಮಾಡಿದ್ದಾನೆ. ನಾವು ಅವನನ್ನು ಭಾಳ ಉಗ್ರವಾಗಿ ಖಂಡಿಸ್ತೀವಿ ಹಾಗೂ ನಮ್ಮ ಸಂಘದ ವತಿಯಿಂದ ಅವನನ್ನು ಅಮಾನತು ಮಾಡೋಕ್ಕೆ ನಾವು ನಿರ್ಧಾರ ತೊಗೊಂಡಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಸಂಘದಿಂದ ಅಮಾನತು ಮಾಡಿ ಅವನಿಗೆ ಕಾನ್ ಉಚ್ಚಾಟನೆ ಮಾಡಿದ್ದೀವಿ. ಅವನಿಗೆ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ಆಗಲಿ ಅಂತೇಳಿ ನಮ್ಮೆಲ್ಲರ ಬೇಡಿಕೆ.
ಸರ್, ನಿಮ್ಮ ಸಂಘದಲ್ಲಿ ಯಾವ ಒಂದು ಇದನ್ನ ಸ್ಥಾನ ಅವರಿಗೆ ನೀಡಲಾಗಿತ್ತು ಹೇಗಂತ?
ಅವರು ಸಾಮಾನ್ಯ ಸದಸ್ಯರಾಗಿದ್ದರು ಕೂಡ ಎಲ್ಲ ಅಸೋ ನಮ್ಮ ಅಸೋಸಿಯೇಷನ್ ಸಂಬಂಧಪಟ್ಟಿರ್ತಕ್ಕಂಥ ಮ- ಸಭೆಗಳಲ್ಲಿ ಬಂದು ತುಂಬ ಡಿಸೆಂಟ್ ಇರ್ತಕ್ಕಂಥ ವ್ಯಕ್ತಿಯಾಗಿ ನಮ್ಮ ಹತ್ರ ತೋರಿಸ್ಕೊಳ್ತಾ ಇದ್ದ. ಆದರೆ ಈ ರೀತಿಯಾಗಿ ಕೃತ್ಯ ಮಾಡ್ತಾನೋ ಅಂತ ಹಿಂದ್ಗಡೆಯಿಂದ ಈ ರೀತಿ ಕೃತ್ಯ ಮಾಡಿದ್ದಾನೆ ಅನ್ನೋದಕ್ಕೆ ನಾವು ನಂಬಕ್ಕಾಗ್ತಾ ಇಲ್ಲ. ಆ ರೀತಿಯಾದ ವರ್ತನೆ ತುಂಬ ಒಳ್ಳೆ ವರ್ತನೆ ಇತ್ತು. ಆದರೆ ಈ ರೀತಿ ವರ್ತನೆ ಕೆಟ್ಟದಾಗಿ ವರ್ತನೆ ಇವತ್ತೇ ನಮಗೆ ಗೊತ್ತಾಗಿದ್ದು. ಹಾಗಾಗಿ ಅವನನ್ನು ನಮ್ಮ ಸೆಕ್ರೆಟರಿ ಹೇಳ್ದಂಗೆ ಉಚ್ಚಾಟನೆ ಮಾಡಿದ್ದೀವಿ. ಜೊತೆಗೆ ಅವನಂತ ಅವನನ್ನು ನಾವು ಭಾಳ ತುಂಬ ಖಂಡಿಸ್ತಾ ಇದ್ದೀವಿ. ಅವನ ಮತ್ತೆ ಇನ್ನೊಂದೇನೆಂದರೆ ಕಠಿಣ ಶಿಕ್ಷೆ ಆಗಲಿ ಅಂತ ಕಾನೂನಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ಈಗ ಅಮ್ಜದ್ ವಿಷಯ ಗೊತ್ತಾದ ತಕ್ಷಣ ಹೇಗಿತ್ತು ಸರ್, ತಮ್ಗೆ ಏನು ಅನಿಸ್ತು?
ತುಂಬ ನಮಗೆ ಬೇಜಾರಾಯ್ತು. ಅವ್ನು ಭಾಳ ಮೇಲ್ನೋಟಕ್ಕೆ ತುಂಬ ಏನೋ ಅವನು ಸಭ್ಯ ವ್ಯಕ್ತಿ ಆಗಿದ್ದ, ಅವನ ಮೇಲೆ ಯಾರೂ ಸಂಶಯ ಪಡೋಂಗಿರಲಿಲ್ಲ. ಆದರೆ ಅವನು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಅವನು ವಿಕೃ ವಿಕೃತ ಕಾಮಿ ಅಂತಂತ ಗೊತ್ತಾದ ಮೇಲೆ ನಾವೆಲ್ಲರೂ ಎಚ್ಚರಿಕೆಗೊಂಡು ನಾವು ಚನ್ನಗಿರಿ ತಾಲೂಕು ಔಷಧಿ ವ್ಯಾಪಾರಿ ಸಂಘದಿಂದ ಈಗ ಇಂದಿನ ಈ ಬಂದಿಗೆ ಪೂರ್ಣ ಬೆಂಬಲ ಕೊಟ್ಟು ನಾವು ಈ ಪ್ರತಿಭಟನೆಯನ್ನು ನಾವು ಯಶಸ್ವಿಗೊಳಿಸಿದ್ದೀವಿ. ನಾವು ಎಲ್ಲ ನಮ್ಮ ಚ ಚನ್ನಗಿರಿ ತಾಲೂಕು ಔಷಧಿ ವ್ಯಾಪಾರಿ ಸಂಘದವರಿಗೆ ನಾವು ಈ ದಿನ ಅಭಿನಂದನೆಯನ್ನು ಸಲ್ಲಿಸಿ ಅವನಿಗೆ ಸರ್ಕಾರದಿಂದ ಕಠಿಣ ಶಿಕ್ಷೆ ಆಗಬೇಕು, ಗಲ್ಲಿಗೆ ಏರಿಸಬೇಕು, ಅವನಿಗೆ ಜೀವಾವಧಿ ಶಿಕ್ಷೆ ಆಗಬೇಕು ಅಂತಂತ ನಮ್ಮೆಲ್ಲರ ಮನಸ್ಸು. ಅವನಿಗೆ ಅವನಿಗೆ ಸರಿಯಾದ ಶಿಕ್ಷೆ ಆಗಬೇಕಂತ ನಮ್ಮೆಲ್ಲರ ಅಭಿಪ್ರಾಯಗಳು.
ಚನ್ನಗಿರಿ ತಾಲೂಕು ಔಷಧಿ ವ್ಯಾಪಾರಿಗಳ ಸಂಘದಿಂದ ಧಿಕ್ಕಾರವಿರಲಿ ಅಮ್ಜದ್ಗೆ.
ಈಗ ಸರ್, ಈಗ ಆತ ಅಮ್ಜದ್ ಏನು ಒಂದು ಚಿಕ್ಕ ಬಾಲಕಿ ಮೇಲೆ ಏನು ಅತ್ಯಾಚಾರ ಎಸಗಿರುವಂಥದ್ದು ನಿಜಕ್ಕೂ ಅದು ಬಹಳ ಕೆಟ್ಟ ಅನ್ಸುತ್ತೆ ಸರ್. ಸೊ ಆ ಕೃತ್ಯಕ್ಕೆ ತಾವು ಏನು ಪ್ರತಿಕ್ರಿಯೆ ಕೊಡೋದಾದರೆ?
ಈಗ ಅದು ನಮಗೆ ತಿಳಿದ ವಿಚಾರ, ನಾವು ಬರೇ ಬಾಯಿ ಮಾತಿಂದ ಕೇಳಿ ತಿಳಿದಂಥ ವಿಚಾರ. ಅವನು ಮೊದಲು ಆ ರೀತಿ ಕಂಡಿರಲಿಲ್ಲ. ನಮ್ಮ ಸಂಘದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಯಾವುದೇ ಈ ಥರ ಘಟನೆಗಳು ನಡೀತಕ್ಕಂಥ ನಮ್ಮ ಸಂಘ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಯಾವುದೇ ಆ ಥರ ವ್ಯಕ್ತಿಗಳು ಇರಲಿಲ್ಲ, ಯಾವುದೂ ಇಲ್ಲ. ಆಗ ಇವನು ಈ ಥರ ಇದ್ದಾನೆ ಅಂತ ನಮಗೆ ಯಾರಿಗೂ ಅನ್ನಿಸೇ ಇರಲಿಲ್ಲ. ಇದು ನಮ್ಮ ಏನು ಸೋಷಿಯಲ್ ಮೀಡಿಯಾದಿಂದ ನೋಡೇ ಗೊತ್ತಾಗಿದ್ದು. ಇದು ಆಗಬಾರ್ದಂಥ ವಿಚಾರ, ಖಂಡನೀಯ ವಿಚಾರ. ನಮ್ಮ ಮನೆ ಹೆಣ್ಣು ಮಕ್ಕಳು ಇದ್ದಾಗ ಎಲ್ಲರೂ ಎಲ್ಲ ತಾಯಂದಿರು ಮಕ್ಕಳಿಗೂ ಈ ರೀತಿ ಆಗಿರುವುದು ಶೋಚನೀಯ. ಅದಕ್ಕೆ ನಾವು ಕಾನೂನಿನಲ್ಲಿ ಗೌರವವಿಟ್ಟು ಕಾನೂನಿನಲ್ಲಿ ಕೇಳ್ಕೊಳ್ತಿದ್ದೇವೆ, ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದರಿಂದ ನಮ್ಮ ಎಲ್ಲರಿಗೂ ಮನಸ್ಸಿಗೆ ಭಾರಿ ನೋವಾಗಿದೆ. ನಮ್ಮ ತಾಲೂಕು ಔಷಧ ವ್ಯಾಪಾರಿಗಳ ಸಂಘ ಹಾಗೂ ಲಯನ್ಸ್ ಕ್ಲಬ್ನವರಿಂದ ಇದನ್ನು ಪ್ರತಿಭಟನೆಯಲ್ಲಿ ನಾವು ಎಲ್ಲ ಹಿಂದೂ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಜೊತೆ ಕೈ ಜೋಡಿಸಿದ್ದೀವಿ.
ಮತ್ತು ಲಯನ್ಸ್ ಕ್ಲಬ್ ವತಿಯಿಂದ ಧಿಕ್ಕಾರವನ್ನು. ಹೌದು,
ಇವತ್ತು ತಾತ್ಕಾಲಿಕವಾಗಿ ಔಷಧ ವ್ಯಾಪಾರವನ್ನು ನಿಲ್ಲಿಸಿದ್ದೀವಿ. ಇದಕ್ಕೆ ಜನಸಾಮಾನ್ಯರಿಗೆ ತೊಂದರೆ ಆಗಿರೋದ್ರಿಂದ ನಾವು ಅವರಿಗೆ ವಿಷಾದ, ಅವರಲ್ಲಿ ಕ್ಷಮೆ ಕೇಳ್ತಾ ಇದ್ದೇವೆ. ನಮ್ಮ ಕರ್ತವ್ಯ ಈಗ ಮತ್ತೆ ಮುಂದುವರಿಯುತ್ತೆ. ಈ ಒಂದು ತಾತ್ಕಾಲಿಕವಾಗಿ ಔಷಧ ಅಂಗಡಿಗಳನ್ನು ಬಾ ಬಂದ್ ಮಾಡಿ ನಾವು ಈ ಬಂದಿನಲ್ಲಿ ಭಾಗವಹಿಸಿದ್ದೇವೆ. ಈಗ ಅವರಿಗೆ ಕಠಿಣ ಶಿಕ್ಷೆ ಆದರೆ ನಮಗೆ ನಾವು ಅವರ ಸಹಾಯ ಸಿ ಅವರಿಗೆ ನ್ಯಾಯ ಸಿಕ್ಕಂಗೆ ಆಗುತ್ತೆ ಅಂತ ನ್ಯಾಯ ಸಿಕ್ಕಂಗಾಗುತ್ತೆ ಅಂತ ನಾವು ನಿಮ್ಮಲ್ಲಿ ಹೇಳ್ತಾ ಇದ್ದೀವಿ.
ನ್ಯಾಯ ಸಿಕ್ಕಂತಾಗುತ್ತೆ, ನ್ಯಾಯ ಸಿಕ್ಕ ನೊಂದ ಮಹಿಳೆಯರಿಗೆ ನ್ಯಾಯ ಸಿಗುತ್ತೆ.
ಸರ್, ಈಗ ಪ್ರಮುಖವಾಗಿ ಘಟನೆಯಿಂದ ಎಲ್ಲೋ ಒಂದು ಕಡೆಗೆ ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಮೆಡಿಕಲ್ ಶಾಪಿಗೆ ಕಳ್ಸೋಕೆ ಎಲ್ಲೊಂದು ಕಡೆ ಆತಂಕ ಆಗ್ತಾ ಇದೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನಿಜವಾಗೂ ನಿಜವಾಗೂ ಆತಂಕ ಪಡೋ ವಿಚಾರನೇ ಇದು. ಯಾಕೆಂದರೆ ಯಾವ ಮಹಿಳೆಯರು ಮಕ್ಕಳು ಮೆಡಿಕಲ್ ಶಾಪಿಗೆ ಬರೋದಕ್ಕೆ ನಮ್ಮ ನಮ್ಮ ಮೆಡಿಕಲ್ ಶಾಪ್ನವ್ರ ಬಗ್ಗೆ ಇವತ್ತು ಏನಾಗಿದೆ ಭಾವನೆ ಅಂದರೆ, ಜನಗಳಿಗೆ ಇವರಲ್ಲಿ ಯಾವುದೋ ಒಂದು ಮೆಡಿಸಿನ್ ಇದೆ, ಆ ಮೆಡಿಸಿನ್ ಕೊಟ್ಬಿಟ್ಟು ಇವರು ಅಟ್ರಾಕ್ಟ್ ಮಾಡ್ಕೊಂಡು ಏನೋ ಮಾಡ್ತಿದ್ದಾರೆ ಅಂತ ಒಂದು ಭಾವನೆ ಬಂದಿದೆ. ನಿಜವಾಗೂ ನಮ್ಮಲ್ಲಿ ಆ ಥರ ಯಾವುದೋ ಮೆಡಿಸಿನ್ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಎಲ್ಲದೂ ಆರೋಗ್ಯಕರವಾದ ಮೆಡಿಸಿನ್ನೇ ನಾವು ಕೊಡೋದು. ಆದರೆ ಅವನು ಆ ಕೃತ್ಯಕ್ಕೆ ಅದನ್ನು ನಮ್ಮ ಮೆಡಿಕಲ್ ಸ್ಟೋರ್ನ ಹೆಸರನ್ನು ಮತ್ತು ನಮ್ಮ ಡ್ರಗ್ಸನ್ನು ಉಪಯೋಗಿಸ್ಕೊಂಡದನ್ನ ಹೆಸರನ್ನು ಉಪಯೋಗಿಸ್ಕೊಂಡದನಲ್ವಾ, ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ.
ಎಲ್ಲ ಔಷಧಿ ಬಾಂಧವರು ಗೌರವ ಇದೆ ಮಹಿಳೆಯರ ಬಗ್ಗೆ, ಔಷಧಿ ಬಾಂಧವರಲ್ಲಿ ಮಹಿಳೆಯರ ಬಗ್ಗೆ
ಹಾಂ, ಔಷಧಿ ಬಾಂಧವರಲ್ಲಿ ಮತ್ತು ನಾವು ನಾವು ಮತ್ತೆ ಎಲ್ಲ ಸಾರ್ವಜನಿಕರ ಕೇಳ್ಕೊಳ್ಳೋದೇನು ಅಂದರೆ, ನಾವು ಆ ಥರ ನಮ್ಮಲ್ಲಿ ಯಾವುದೂ ಮೆಡಿಸಿನ್ ಇಲ್ಲ. ಈ ಥರ ಡ್ರಗ್ಸ್ ಕೊಟ್ಬಿಟ್ಟು ಅಟ್ರಾಕ್ಟ್ ಮಾಡ್ಕೊಳ್ಳೋಂಥ ಡ್ರಗ್ಸ್ ನಮ್ಮ ಹತ್ರ ಯಾವುದೂ ಇಲ್ಲ. ಹಾಗಾಗಿ ನಾವು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನು ಅಂದರೆ, ನಮ್ಮ ನಮ್ಮ ನಾವು ಯಾರೋ ಒಬ್ಬ ಮಾಡಿರೋ ಕೃತ್ಯಕ್ಕೆ ನಮ್ಮೆಲ್ಲ ಮೆಡಿಕಲ್ ಶಾಪ್ನ ಇದನ್ನು ಅನುಮಾನಾಸ್ಪದವಾಗಿ ನೋಡಬೇಡಿ ಅಂತ ಕೋರಿಕೊಳ್ತಾ ಇದ್ದೀವಿ.
ಸರ್, ಮಹಿಳೆಯರು ಧೈರ್ಯದಿಂದ ಬರ್ಬೋದಾ ಮೆಡಿಕಲ್ ಶಾಪಿಗೆಲ್ಲ?
ಧೈರ್ಯವಾಗಿ ಬರ್ಬೋದು, ಧೈರ್ಯವಾಗಿ ಬರ್ಬೋದು. ಆ ಥರ ಯಾವುದೇ ಇದ್ದರೂ ನಮ್ಮ ಅಸೋಸಿಯೇಷನ್, ನಮ್ಮ ಎಲ್ಲ ಸಂಘದ ಎಲ್ಲ ಸದಸ್ಯರಿದ್ದಾರೆ, ಯಾರಿಗಾದರೂ ನೀವು ಇನ್ಫಾರ್ಮ್ ಮಾಡಿದರೆ ನಾವು ಕ್ರಮ ಕೈಗೊಳ್ತೀವಿ, ನಾವು ಕ್ರಮ ಕೈಗೊಳ್ತೀವಿ ನಿಮ್ಮ ಪರವಾಗಿ. ನಮ್ಮ ಮೆಡಿಕಲ್ ಸ್ಟೋರ್ನ ಆಗಿದ್ರೂ ಕೂಡ ನಾವು ಯಾವುದೇ ಮುಲಾಜಿಗೊಳಗಾಡಲ್ಲ.
ಧರ್ಮ ಜಾತಿಯವರಾಗಿ.
ಏನು ಇದಿಷ್ಟು ಚನ್ನಗಿರಿಯ ಮೆಡಿಕಲ್ ಅಸೋಸಿಯೇಷನ್ಸ್ ಮೆಂಬರ್ಸ್ಗಳ ಮಾತಾಗಿತ್ತು. ಏನು ಆ ಮೆಡಿಕಲ್ ಶಾಪ್ನ ಮಾಲೀಕರು ಹೇಳ್ತಾರೆ, ಆತ ಆತನ ನಡವಳಿಕೆ ನಿಜಕ್ಕೂ ಆ ರೀತಿ ನಮಗೆ ಅನಿಸಿರಲಿಲ್ಲ. ನಿಜಕ್ಕೂ ಆ ಘಟನೆಯನ್ನು ಕೇಳಿದಾಗ ನಮಗೆ ಎಲ್ಲೋ ಒಂದು ಕಡೆಗೆ ಏನು ಆತನ ಬಗ್ಗೆ ನಂಬಕ್ಕೆ ಅಸಾಧ್ಯವಾಯಿತು ಅನ್ನುವಂಥ ಒಂದು ಮಾತನ್ನು ಹೇಳಿದರೆ, ಅದರ ಜೊತೆಗೆ ಮಹಿಳೆಯರು, ಯುವತಿಯರು, ಮಕ್ಕಳು ಮೆಡಿಕಲ್ ಶಾಪ್ಗೆ ಬರೋಕ್ಕೆ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಆ ರೀತಿ ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ನಮ್ಮ ಅಸೋಸಿಯೇಷನ್ ಗಮನಕ್ಕೆ ತೆಗೆದುಕೊಂಡು ಬನ್ನಿ, ನಾವು ಒಂದು ಸಮರ್ಪಕವಾದಂಥ ಏನೋ ಅವರ ಮೇಲೆ ಕ್ರಮ ಕೈಗೊಳ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಹಿಡ್ಗರ್ ಜೊತೆ ವಿಠಲ್ ಕೆರವಾಡ್, republic Kannada, Davanagere. Davanagere ಪಟ್ಟಣ ಇವತ್ತು ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಅಮ್ಜದ್ ಅನ್ನುವಂಥ medical shop ಓನರ್ ಮಾಡಿರುವಂಥ ಏನು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆತನ ವಿರುದ್ಧ ಸಾಕಷ್ಟು ಆಕ್ರೋಶ ಭುಗಿಲೆದ್ದಿರುವಂಥದ್ದು. ಸುಮಾರು ಇಪ್ಪತ್ತಕ್ಕೂ ಅಧಿಕ ಸಂಘಟನೆಗಳು ಏನು ಇವತ್ತು ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಸೊ ನಮಗೆ ದೃಶ್ಯದಲ್ಲಿ ತೋರಿಸ್ತೇನೆ. ಇನ್ನು ಪ್ರಮುಖವಾಗಿ ಆ ಮೆಡಿಕಲ್ ಶಾಪ್ನವರೇ ಅಂತಂದರೆ ಅಮ್ಜದ್ನು ಸಹ ಇವನು ಒಬ್ಬ medical shop ಓನರ್ ಆಗಿದ್ದ. ಸೊ ಆತನಿಗೆ ನಮ್ಮ ಸಪೋರ್ಟ್ ಇಲ್ಲ ಇಂಥ ಕೆಲಸಗಳಿಗೆ ಅಂತೇಳಿ ಏನು ಅದನ್ನು ತಿಳಿಸೋದಕ್ಕೆ ಚನ್ನಗಿರಿಯ ಔಷಧ ವ್ಯಾಪಾರಿಗಳ ಸಂಘವೂ ಸಹ ಈ ಬಂದ್ಗೆ ಒಂದು ಬೆಂಬಲವನ್ನು ನೀಡಿರುವಂಥದ್ದು. ಅದರ ಜೊತೆಗೆ ನಗರದಲ್ಲಿರುವಂಥ ಎಲ್ಲ medical shop ಓನರ್ಗಳು ಮತ್ತು ಅಲ್ಲಿಯ ಸಿಬ್ಬಂದಿಗಳು ಬಂದು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಏನು ಅಮ್ಜದನ ಕೃತ್ಯವನ್ನು ಖಂಡಿಸುವ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಆತನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಉಗ್ರವಾದ ಶಿಕ್ಷೆ ಆಗಬೇಕು, ಮುಂದೆ ಏನು ಇಂತಹ ಘಟನೆಗಳು ನಡೆಯದಂತೆ ಏನು ಒಂದು ಪಾಠ ಆಗಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಸಹ ಮಾಡ್ತಿರುವಂಥದ್ದು. ಇದರ ಜೊತೆಗೆ ಲಯನ್ಸ್ ಕ್ಲಬ್ ವತಿಯಿಂದ ಸಹ ಏನು ಇಲ್ಲಿ ಆ ಒಂದು ಪ್ರತಿಭಟನೆಯಲ್ಲಿ ಭಾಗಿರುವಂಥವ್ರು ಸಹ ಒಂದು ಬೆಂಬಲವನ್ನು ಘೋಷಿಸಿರುವಂಥದ್ದು. ಸೊ ನಾನೀಗ medical shop ಏನು ಈ ಸಂಘಟನೆಯವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ನಿಜಕ್ಕೂ ಅಮ್ಜದ್ ಒಬ್ಬ ಏನು ಔಷಧ ಅಂಗಡಿ ಮಾಲೀಕ, ಸೊ ಆತನ ಕೃತ್ಯ ಕೃತ್ಯವನ್ನು ತಾವು ಖಂಡಿಸೋದಾದರೆ
ಅವನು ಹಮ್ಜದ್ದನ್ನ ಕೃತ್ಯವನ್ನು ನಾವು ಭಾಳ ಉಗ್ರವಾಗಿ ಖಂಡಿಸ್ತೀವಿ. ಇಂಥ ಹೀನ ಕೃತ್ಯವನ್ನು ಮಾಡಿರುವ ಅವನಿಗೆ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ಆಗಲಿ ಅಂತೇಳಿ ನಮ್ಮ ಔಷಧಿ ವ್ಯಾಪಾರಿಗಳ ಸಂಘ ಮತ್ತು ಲಯನ್ಸ್ ಕ್ಲಬ್ ವತಿಯಿಂದ ನಾವು ಉಗ್ರವಾಗಿ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ನಾವು ಸರ್ಕಾರದಲ್ಲಿ ಮತ್ತು ಕಾನೂನಿನಲ್ಲಿ ಮನವಿ ಮನವಿ ಮಾಡ್ಕೊತೀವಿ.
ಸರ್, ಈಗ ತಾವು ಔಷಧ ಅಂಗಡಿ ವ್ಯಾಪಾರಿ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಅವ್ರಿಗೂ ನಿಮ್ಗೆ ಎಲ್ಲೋ ಎಲ್ಲೋ ಒಂದು ಕಡೆ ಸಂಪರ್ಕ ಇರುತ್ತೆ. ಸೊ ಆ ರೀತಿ ಏನಾದರೂ ಸಂಪರ್ಕ ಇತ್ತಾ, ಹೇಗಿದ್ದ ವ್ಯಕ್ತಿ ಏನು ಅಂತ?
ವ್ಯಕ್ತಿಯನ್ನು ನಾವು ಆ ರೀತಿ ಯಾವತ್ತೂ ಗುರುತಿಸಿರಲಿಲ್ಲ. ಈಗ ಈ ಕೃತ್ಯ ನಡೆದಾಗ ನಾವು ಅವನನ್ನು ಇಮ್ಯಾಜಿನೇಷನ್ ಈ ಥರ ಈ ಥರ ವ್ಯಕ್ತಿನ ಅವನು ಅನ್ನೋದನ್ನು ನಾವು ನಿಜವಾಗ್ಲೂ ಇಮ್ಯಾಜಿನ್ ಮಾಡ್ಕೊಳಕ್ಕೆ ನಮಗೆ ಅಸಹ್ಯ ಅನ್ನಿಸ್ತಾ ಇದೆ. ಆ ಥರ ಕೃತ್ಯವನ್ನು ಮಾಡಿದ್ದಾನೆ. ನಾವು ಅವನನ್ನು ಭಾಳ ಉಗ್ರವಾಗಿ ಖಂಡಿಸ್ತೀವಿ ಹಾಗೂ ನಮ್ಮ ಸಂಘದ ವತಿಯಿಂದ ಅವನನ್ನು ಅಮಾನತು ಮಾಡೋಕ್ಕೆ ನಾವು ನಿರ್ಧಾರ ತೊಗೊಂಡಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಸಂಘದಿಂದ ಅಮಾನತು ಮಾಡಿ ಅವನಿಗೆ ಕಾನ್ ಉಚ್ಚಾಟನೆ ಮಾಡಿದ್ದೀವಿ. ಅವನಿಗೆ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ಆಗಲಿ ಅಂತೇಳಿ ನಮ್ಮೆಲ್ಲರ ಬೇಡಿಕೆ.
ಸರ್, ನಿಮ್ಮ ಸಂಘದಲ್ಲಿ ಯಾವ ಒಂದು ಇದನ್ನ ಸ್ಥಾನ ಅವರಿಗೆ ನೀಡಲಾಗಿತ್ತು ಹೇಗಂತ?
ಅವರು ಸಾಮಾನ್ಯ ಸದಸ್ಯರಾಗಿದ್ದರು ಕೂಡ ಎಲ್ಲ ಅಸೋ ನಮ್ಮ ಅಸೋಸಿಯೇಷನ್ ಸಂಬಂಧಪಟ್ಟಿರ್ತಕ್ಕಂಥ ಸಭೆಗಳಲ್ಲಿ ಬಂದು ತುಂಬ ಡೀಸೆಂಟ್ ಇರ್ತಕ್ಕಂಥ ವ್ಯಕ್ತಿಯಾಗಿ ನಮ್ಮ ಹತ್ರ ತೋರಿಸ್ಕೊಳ್ತಾ ಇದ್ದ. ಆದರೆ ಈ ರೀತಿಯಾಗಿ ಕೃತ್ಯ ಮಾಡ್ತಾನೋ ಅಂತ ಹಿಂದ್ಗಡೆಯಿಂದ ಈ ರೀತಿ ಕೃತ್ಯ ಮಾಡಿದ್ದಾನೆ ಅನ್ನೋದಕ್ಕೆ ನಾವು ನಂಬಕ್ಕಾಗ್ತಾ ಇಲ್ಲ. ಆ ರೀತಿಯಾದ ವರ್ತನೆ ತುಂಬ ಒಳ್ಳೆ ವರ್ತನೆ ಇತ್ತು. ಆದರೆ ಈ ರೀತಿ ವರ್ತನೆ ಕೆಟ್ಟದಾಗಿ ವರ್ತನೆ ಇವತ್ತೇ ನಮಗೆ ಗೊತ್ತಾಗಿದ್ದು. ಹಾಗಾಗಿ ಅವನನ್ನು ನಮ್ಮ ಸೆಕ್ರೆಟರಿ ಹೇಳ್ದಂಗೆ ಉಚ್ಚಾಟನೆ ಮಾಡಿದ್ದೀವಿ. ಜೊತೆಗೆ ಅವನಂತ ಅವನನ್ನು ನಾವು ಭಾಳ ತುಂಬ ಖಂಡಿಸ್ತಾ ಇದ್ದೀವಿ. ಅವನು ಮತ್ತೆ ಇನ್ನೊಂದೇನೆಂದರೆ, ಕಠಿಣ ಶಿಕ್ಷೆ ಆಗಲಿ ಅಂತ ಕಾನೂನಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ಈಗ ಅಮ್ಜದ್ ವಿಷಯ ಗೊತ್ತಾದ ತಕ್ಷಣ ಹೇಗಿತ್ತು ಸರ್, ತಮ್ಗೆ ಏನು ಅನಿಸ್ತು?
ತುಂಬ ನಮಗೆ ಬೇಜಾರಾಯ್ತು. ಅವನು ಭಾಳ ಮೇಲ್ನೋಡಕ್ಕೆ ತುಂಬ ಏನೋ ಅವನು ಸಭ್ಯ ವ್ಯಕ್ತಿ ಆಗಿದ್ದ, ಅವನ ಮೇಲೆ ಯಾರೂ ಸಂಶಯ ಪಡೋಂಗಿರಲಿಲ್ಲ. ಆದರೆ ಅವನು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಅವನು ವಿಕೃತ ಕಾಮಿ ಅಂತಂತ ಗೊತ್ತಾದ ಮೇಲೆ ನಾವೆಲ್ಲರೂ ಎಚ್ಚರಿಕೆಗೊಂಡು ನಾವು ಚನ್ನಗಿರಿ ತಾಲೂಕು ಔಷಧಿ ವ್ಯಾಪಾರಿ ಸಂಘದಿಂದ ಈಗ ಇಂದಿನ ಈ ಬಂದಿಗೆ ಪೂರ್ಣ ಬೆಂಬಲ ಕೊಟ್ಟು ನಾವು ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ದೀವಿ. ನಾವು ಎಲ್ಲ ನಮ್ಮ ಚ ಚನ್ನಗಿರಿ ತಾಲೂಕು ಔಷಧಿ ವ್ಯಾಪಾರಿ ಸಂಘದವರಿಗೆ ನಾವು ಈ ದಿನ ಅಭಿನಂದನೆಯನ್ನು ಸಲ್ಲಿಸಿ ಅವನಿಗೆ ಸರ್ಕಾರದಿಂದ ಕಠಿಣ ಶಿಕ್ಷೆ ಆಗಬೇಕು, ಗಲ್ಲಿಗೆ ಏರಿಸಬೇಕು, ಅವನಿಗೆ ಜೀವಾವಧಿ ಶಿಕ್ಷೆ ಆಗಬೇಕು ಅಂತಂತ ನಮ್ಮೆಲ್ಲರ ಮನಸ್ಸು. ಅವನಿಗೆ ಅವನಿಗೆ ಸರಿಯಾದ ಶಿಕ್ಷೆ ಆಗಬೇಕಂತ ನಮ್ಮೆಲ್ಲರ ಅಭಿಪ್ರಾಯಗಳು.
ಚನ್ನಗಿರಿ ತಾಲೂಕು ಔಷಧಿ ವ್ಯಾಪಾರಿಗಳ ಸಂಘದಿಂದ ಧಿಕ್ಕಾರವಿರಲಿ ಅಮ್ಜದ್ಗೆ
ಈಗ ಸರ್, ಈಗ ಆತ ಅಮ್ಜದ್ ಏನು ಒಂದು ಚಿಕ್ಕ ಬಾಲಕಿ ಮೇಲೆ ಏನು ಅತ್ಯಾಚಾರ ಎಸಗಿರುವಂಥದ್ದು ನಿಜಕ್ಕೂ ಅದು ಬಹಳ ಕೆಟ್ಟ ಅನ್ಸುತ್ತೆ ಸರ್. ಸೊ ಆ ಕೃತ್ಯಕ್ಕೆ ತಾವು ಏನು ಪ್ರತಿಕ್ರಿಯೆ ಕೊಡೋದಾದರೆ?
ಈಗ ಅದು ನಮಗೆ ತಿಳಿದ ವಿಚಾರ, ಮ ನಾವು ಬರೇ ಬಾಯಿ ಮಾತಿಂದ ಕೇಳಿ ತಿಳಿದಂಥ ವಿಚಾರ. ಅವನು ಮೊದಲು ಆ ರೀತಿ ಕಂಡಿರಲಿಲ್ಲ. ನಮ್ಮ ಸಂಘದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಯಾವುದೇ ಈ ಥರ ಘಟನೆಗಳು ನಡೀತಕ್ಕಂಥ ನಮ್ಮ ಸಂಘ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಯಾವುದೇ ಆ ಥರ ವ್ಯಕ್ತಿಗಳು ಇರಲಿಲ್ಲ, ಯಾವುದೂ ಇಲ್ಲ. ಆಗ ಇವನು ಈ ಥರ ಇದ್ದಾನೆ ಅಂತ ನಮಗೆ ಯಾರಿಗೂ ಅನ್ನಿಸೇ ಇರಲಿಲ್ಲ. ಇದು ನಮ್ಮ ಏನು ಸೋಷಿಯಲ್ ಮೀಡಿಯಾದಿಂದ ನೋಡೇ ಗೊತ್ತಾಗಿದ್ದು. ಇದು ಆಗಬಾರ್ದಂಥ ವಿಚಾರ, ಖಂಡನೀಯ ವಿಚಾರ. ನಮ್ಮ ಮನೆ ಹೆಣ್ಣು ಮಕ್ಕಳು ಇದ್ದಾಗ ಎಲ್ಲರೂ ಎಲ್ಲ ತಾಯಂದಿರು ಮಕ್ಕಳಿಗೂ ಈ ರೀತಿ ಆಗಿರುವುದು ಶೋಚನೀಯ. ಅದಕ್ಕೆ ನಾವು ಕಾನೂನಿನಲ್ಲಿ ಗೌರವವಿಟ್ಟು ಕಾನೂನಿನಲ್ಲಿ ಕೇಳ್ಕೊಳ್ತಿದ್ದೇವೆ, ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದರಿಂದ ನಮ್ಮ ಎಲ್ಲರಿಗೂ ಮನಸ್ಸಿಗೆ ಭಾರಿ ನೋವಾಗಿದೆ. ನಮ್ಮ ತಾಲೂಕು ಔಷಧ ವ್ಯಾಪಾರಿಗಳ ಸಂಘ ಹಾಗೂ ಲಯನ್ಸ್ ಕ್ಲಬ್ನವರಿಂದ ಇದನ್ನು ಪ್ರತಿಭಟನೆಯಲ್ಲಿ ನಾವು ಎಲ್ಲ ಹಿಂದೂ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಜೊತೆ ಕೈ ಜೋಡಿಸಿದ್ದೀವಿ.
ಮತ್ತು ಲಯನ್ಸ್ ಕ್ಲಬ್ ವತಿಯಿಂದ ಧಿಕ್ಕಾರವನ್ನು. ಹೌದು,
ಇವತ್ತು ತಾತ್ಕಾಲಿಕವಾಗಿ ಔಷಧ ವ್ಯಾಪಾರವನ್ನು ನಿಲ್ಲಿಸಿದ್ದೀವಿ. ಇದಕ್ಕೆ ಜನಸಾಮಾನ್ಯರಿಗೆ ತೊಂದರೆ ಆಗಿರೋದ್ರಿಂದ ನಾವು ಅವರಿಗೆ ವಿಷಾದ, ಅವರಲ್ಲಿ ಕ್ಷಮೆ ಕೇಳ್ತಾ ಇದ್ದೇವೆ. ನಮ್ಮ ಕರ್ತವ್ಯ ಈಗ ಮತ್ತೆ ಮುಂದುವರಿಯುತ್ತೆ. ಈ ಒಂದು ತಾತ್ಕಾಲಿಕವಾಗಿ ಔಷಧ ಅಂಗಡಿಗಳನ್ನು ಬಾ ಬಂದ್ ಮಾಡಿ ನಾವು ಈ ಬಂದಿನಲ್ಲಿ ಭಾಗವಹಿಸಿದ್ದೇವೆ. ಈಗ ಅವರಿಗೆ ಕಠಿಣ ಶಿಕ್ಷೆ ಆದರೆ ನಮಗೆ ನಾವು ಅವರ ಸಹಾಯ ಸಿ ಅವರಿಗೆ ನ್ಯಾಯ ಸಿಕ್ಕಂಗೆ ಆಗುತ್ತೆ ಅಂತ ನ್ಯಾಯ ಸಿಕ್ಕಂಗೆ ಆಗುತ್ತೆ ಅಂತ ನಾವು ನಿಮ್ಮಲ್ಲಿ ಹೇಳ್ತಾ ಇದ್ದೀವಿ.
ನ್ಯಾಯ ಸಿಕ್ಕಂತಾಗುತ್ತೆ, ನ್ಯಾಯ ಸಿಕ್ಕ ನೊಂದ ಮಹಿಳೆಯರಿಗೆ ನ್ಯಾಯ ಸಿಗುತ್ತೆ.
ಸರ್, ಈಗ ಪ್ರಮುಖವಾಗಿ ಘಟನೆಯಿಂದ ಎಲ್ಲೋ ಒಂದು ಕಡೆಗೆ ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಮೆಡಿಕಲ್ ಶಾಪಿಗೆ ಕಳ್ಸೋಕೆ ಎಲ್ಲೊಂದು ಕಡೆ ಆತಂಕ ಆಗ್ತಾ ಇದೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನಿಜವಾಗೂ ನಿಜವಾಗೂ ಆತಂಕ ಪಡೋ ವಿಚಾರನೇ ಇದು. ಯಾಕೆಂದರೆ ಯಾವ ಮಹಿಳೆಯರು ಮಕ್ಕಳು ಮೆಡಿಕಲ್ ಶಾಪಿಗೆ ಬರೋದಕ್ಕೆ ನಮ್ಮ ನಮ್ಮ ಮೆಡಿಕಲ್ ಶಾಪ್ನವ್ರ ಬಗ್ಗೆ ಇವತ್ತು ಏನಾಗಿದೆ ಭಾವನೆ ಅಂದರೆ, ಜನಗಳಿಗೆ ಇವರಲ್ಲಿ ಯಾವುದೋ ಒಂದು ಮೆಡಿಸಿನ್ ಇದೆ, ಆ ಮೆಡಿಸಿನ್ ಕೊಟ್ಬಿಟ್ಟು ಇವರು ಅಟ್ರಾಕ್ಟ್ ಮಾಡ್ಕೊಂಡು ಏನೋ ಮಾಡ್ತಿದ್ದಾರೆ ಅಂತ ಒಂದು ಭಾವನೆ ಬಂದಿದೆ. ನಿಜವಾಗೂ ನಮ್ಮಲ್ಲಿ ಆ ಥರ ಯಾವುದೋ ಮೆಡಿಸಿನ್ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಎಲ್ಲದೂ ಆರೋಗ್ಯಕರವಾದ ಮೆಡಿಸಿನ್ನೇ ನಾವು ಕೊಡೋದು. ಆದರೆ ಅವನು ಆ ಕೃತ್ಯಕ್ಕೆ ಅದನ್ನು ನಮ್ಮ ಮೆಡಿಕಲ್ ಸ್ಟೋರ್ನ ಹೆಸರನ್ನು ಮತ್ತು ನಮ್ಮ ಡ್ರಗ್ಸನ್ನು ಉಪಯೋಗಿಸ್ಕೊಂಡದೇನೆ ಹೆಸರನ್ನು ಉಪಯೋಗಿಸ್ಕೊಂಡದನಲ್ವಾ, ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಹಾಂ, ಔ- ಔಷಧಿ ಬಾಂಧವರಲ್ಲಿ ಮತ್ತು ನಾವು ನಾವು ಮತ್ತೆ ಎಲ್ಲ ಜ- ಜ- ಸಾರ್ವಜನಿಕರ ಕೇಳ್ಕೊಳ್ಳೋದೇನು ಅಂದರೆ, ನಾವು ಆ ಥರ ನಮ್ಮಲ್ಲಿ ಯಾವುದೂ ಮೆಡಿಸಿನ್ ಇಲ್ಲ. ಈ ಥರ ಡ್ರಗ್ಸ್ ಕೊಟ್ಬಿಟ್ಟು ಅಟ್ರಾಕ್ಟ್ ಮಾಡ್ಕೊಳ್ಳೋಂಥ ಡ್ರಗ್ಸ್ ನಮ್ಮ ಹತ್ರ ಯಾವುದೂ ಇಲ್ಲ. ಹಾಗಾಗಿ ನಾವು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನು ಅಂದರೆ, ನಮ್ಮ ನಮ್ಮ ನಾವು ಯಾರೋ ಒಬ್ಬ ಮಾಡಿರೋ ಕೃತ್ಯಕ್ಕೆ ನಮ್ಮೆಲ್ಲ ಮೆಡಿಕಲ್ ಶಾಪ್ನ ಇದನ್ನು ಅನುಮಾನಾಸ್ಪದವಾಗಿ ನೋಡಬೇಡಿ ಅಂತ ಕೋರಿಕೊಳ್ತಾ ಇದೀವಿ.
ಸರ್, ಮಹಿಳೆಯರು ಧೈರ್ಯದಿಂದ ಬರ್ಬೋದಾ ಮೆಡಿಕಲ್ ಶಾಪಿಗೆಲ್ಲ?
ಧೈರ್ಯವಾಗಿ ಬರ್ಬೋದು, ಧೈರ್ಯವಾಗಿ ಬರ್ಬೋದು. ಆ ಥರ ಯಾವುದೇ ಇದ್ದರೂ ನಮ್ಮ ಅಸೋಸಿಯೇಷನ್, ನಮ್ಮ ಎಲ್ಲ ಸಂಘದ ಎಲ್ಲ ಸದಸ್ಯರಿದ್ದಾರೆ. ಯಾರಿಗಾದರೂ ನೀವು ಇನ್ಫಾರ್ಮ್ ಮಾಡಿದರೆ ನಾವು ಕ್ರಮ ಕೈಗೊಳ್ತೀವಿ, ನಾವು ಕ್ರಮ ಕೈಗೊಳ್ತೀವಿ ನಿಮ್ಮ ಪರವಾಗಿ. ನಮ್ಮ ಮೆಡಿಕಲ್ ಸ್ಟೋರ್ನ ಆಗಿದ್ರೂ ಕೂಡ ನಾವು ಯಾವುದೇ ಮುಲಾಜಿಗೊಳಗಾಡಲ್ಲ.
ಅವ್ರು ಯಾವುದೇ ಧರ್ಮ ಜಾತಿಯವರಾಗಿ.
ಏನು ಇದಿಷ್ಟು ಚನ್ನಗಿರಿಯ ಮೆಡಿಕಲ್ ಅಸೋಸಿಯೇಷನ್ಸ್ ಮೆಂಬರ್ಸ್ಗಳ ಮಾತಾಗಿತ್ತು. ಏನು ಆ ಮೆಡಿಕಲ್ ಶಾಪ್ನ ಮಾಲೀಕರು ಹೇಳ್ತಾರೆ, ಆತ ಆತನ ನಡವಳಿಕೆ ನಿಜಕ್ಕೂ ಆ ರೀತಿ ನಮಗೆ ಅನಿಸಿರ್ಲಿಲ್ಲ. ನಿಜಕ್ಕೂ ಆ ಘಟನೆಯನ್ನು ಕೇಳಿದಾಗ ನಮಗೆ ಎಲ್ಲೋ ಒಂದು ಕಡೆಗೆ ಏನು ಆತನ ಬಗ್ಗೆ ನಂಬಕ್ಕೆ ಅಸಾಧ್ಯವಾಯಿತು ಅನ್ನುವಂಥ ಒಂದು ಮಾತನ್ನು ಹೇಳಿದರೆ, ಅದರ ಜೊತೆಗೆ ಮಹಿಳೆಯರು, ಯುವತಿಯರು, ಮಕ್ಕಳು ಮೆಡಿಕಲ್ ಶಾಪ್ಗೆ ಬರೋಕ್ಕೆ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಆ ರೀತಿ ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ನಮ್ಮ ಅಸೋಸಿಯೇಷನ್ ಗಮನಕ್ಕೆ ತೆಗೆದುಕೊಂಡು ಬನ್ನಿ, ನಾವು ಒಂದು ಸಮರ್ಪಕವಾದಂಥ ಏನೋ ಅವರ ಮೇಲೆ ಕ್ರಮ ಕೈಗೊಳ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಹಿಡ್ಗರ್ ಜೊತೆ ವಿಠಲ್ ಕೆರವಾಡ್, republic Kannada, Davanagere.